ಇಡೀ ರಾಜ್ಯಾದ್ಯಂತ ತೆರೆಗೆ ಅಪ್ಪಳಿಸಲು ಸಜ್ಜಾಗಿದೆ ಒಂದು ಸರಳ ಪ್ರೇಮ ಕಥೆ. ಇನ್ನು ಈ ಬಗ್ಗೆ ಮಾತಾಡಲಿಕ್ಕೆ ನನ್ನೊಟ್ಟಿಗೆ ನಾಯಕ ನಟನಾದಂಥ ವಿನಯ್ರಾಜ್ಕುಮಾರ್ ಅವರನ್ನು ಅವ್ರನ್ನ ಮಾತಾಡಿಸ್ತೇನೆ. ಸರ್, ಭಾಳ ಪ್ರಮುಖವಾಗಿ ಮೊದಲನೇದಾಗಿ ಸಿನಿಮಾ ಬಗ್ಗೆ ಏನು ಹೇಳ್ತೀರಾ ಸರ್?
ಸಿನಿಮಾ ನಮ್ಮ ಒಂದೇ ಸರಳ ಪ್ರೇಮಕಥೆ. ಮೊದಲಿಗೆ ಏನು ಹೇಳ್ತೀನಿ ಅಂದರೆ, ಎಲ್ಲರೂ ಫೆಬ್ರವರಿ ಏಯ್ತ್ ನೈನ್ತ್ ಬಂದ್ಬಿಟ್ಟು ಥಿಯೇಟರ್ಸ್ಗೆ ಬಂದು ಸಿನಿಮಾ ನೋಡಿ ಅಂತ. ಒಂದು ತುಂಬ ಖುಷಿ ಕೊಟ್ಟಂಥ ಸಿನಿಮಾ ಇದು. ಸಾಕಷ್ಟು ಖುಷಿ ಕೊಡ್ತು. ಆಮೇಲೆ ಒಂದು ಒಳ್ಳೆ ಟೀಮು, ಒಳ್ಳೆ ಸ್ಟಾರ್ ಕಾಸ್ಟು, ಒಳ್ಳೆ ಮ್ಯೂಸಿಕ್ ಇದೆ. ಆಮೇಲೆ ತುಂಬ ಒಳ್ಳೆ ಸಿನಿಮಾ.
ಸರ್, ಆಗಲೇ ನಿರ್ದೇಶಕರು ಹೇಳ್ತಾರೆ ಸ್ಟೇಜ್ ಮೇಲೆ, ದಸರಾದಲ್ಲಿ ನೂರು ಜನಗಳ ಮಧ್ಯೆ ಕುತ್ಕೊಂಡಿದ್ರು ವಿನಯ್ ಸರು, ಅದನ್ನು ನೋಡಿದೆ ಅವ್ರ ಸರಳತೆ ಇಷ್ಟ ಆಯಿತು, ಅದಕ್ಕೆ ಅವ್ರನ್ನ ಸಿನಿಮಾ ನಾಯಕ ನಟನಾಗಿ ಹಾಕೊಂಡ್ವಿ ಅಂತ. ಜೊ ಜೊತೆಗೆ ನಿರ್ಮಾಪಕರು ಕೂಡ ಮೈಸೂರಿನವರೇ ಸರ್, ಕಾಕತಾಳೀಯ ಅಂತ ಅನ್ಸುತ್ತಾ ಇರೋ
ಹ್ಞೂ ಇರ್ಬೋದು, ಹೇಳೋಕ್ಕಾಗಲ್ಲ. ಅಂದರೆ ಒಂಥರ ಎಲ್ಲ ಒಟ್ಟಿಗೆ ಬಂದಿದೆ ಅಂತ ಹೇಳ್ತಾರಲ್ಲ, ಒಂದೊಂದ್ಸಲಿ ಹಂಗೆ ಆಗೋದು. ಕರೆಕ್ಟಾಗಿ ಈ ಸ್ಕ್ರಿಪ್ಟ್ ಸುನಿ ಅವ್ರಿಗೆ ಬಂತು, ಅದೇ ಟೈಮಲ್ಲಿ ಅವ್ರು ಆ ವಿಡಿಯೋ ನೋಡಿದ್ರು, ಅದೇ ಟೈಮಲ್ಲಿ ಮೈಸೂರಲ್ಲಿ ಅಂತ ಇದ್ದಂತಹ ಪ್ರೊಡ್ಯೂಸರೇ ಅವ್ರಿಗೆ ಸಿಕ್ಕಿ ಒಂದು ಎಲ್ಲಿಬ್ರದ್ದು ಡೇಟ್ಸ್ ಎಲ್ಲ ಮ್ಯಾಚ್ ಆಗಿ ಸಿನಿಮಾ ಮಾಡಿದ್ವಿ. ತುಂಬ ಖುಷಿ ಆಯಿತು.
ಸರ್? ಇನ್ನು ಸಿನಿಮಾ ಬಗ್ಗೆ ಹೇಳಿದರೆ ವಿನಯ್ ಅವರು ಕೂಡ ಭಾಳ ಸರಳ ಜೀವಿ, ಸ ಸರಳ ಪ್ರೇಮ ಕಥೆ ಅಂತ ಬಂದಾಗ ಈಸಿಯಾಗಿ ಮ್ಯಾಚ್ ಆಯಿತು ಅಂತ ಅನ್ಸುತ್ತಾ?
ಹ್ಞೂ ಹಾಂ ಮ್ಯಾಚ್ ಆಯ್ತು ಅನಿಸುತ್ತೆ. ಯಾಕಂದರೆ ಇದೊಂದು ಇದು ಸಿಂಪಲ್ ಲವ್ ಸ್ಟೋರಿ ಅಂತ ಟೈಟ್ಲ್ ಇದ್ರೇನು, ಬಟ್ ಈ ಸಿನಿಮಾದಲ್ಲಿ ಸಾಕಷ್ಟು ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇದೆ. ಆಮೇಲೆ ಒಳ್ಳೆ ಕಾಸ್ಟ್ ಇದೆ, ತುಂಬ ಜನಗಳಿದ್ದಾರೆ, ಒಂದು ಫ್ಯಾಮಿಲಿ ಡ್ರಾಮಾ ಥರ ಇದೆ. ಆಮೇಲೆ ಕೊನೆವರೆಗೂ ಒಂದು ಆಡಿಯನ್ಸ್ಗೆ ಒಂದು ಕುತೂಹಲ, ಒಂದು ನಿರೀಕ್ಷೆ ಮೂಡಿಸುತ್ತೆ. ಸೊ ಏನಂತಾರೆ, ಟೈಟ್ಲ್ ಮಾತ್ರ ಸಿಂಪಲ್ ಆಗಿದೆ, ಬಟ್ ಸಿನಿಮಾ ತುಂಬ ಚೆನ್ನಾಗಿದೆ.
ಸರ್, ಸಿನಿಮಾ ಒಪ್ಕೊಳ್ಳಿಕ್ಕೆ ಮೇಜರ್ ಕಾರಣ, ಪ್ರಮುಖ ಕಾರಣ ಏನು ಸರ್?
ಈ ಸಿನಿಮಾ ಒಪ್ಕೊಂಡಿದ್ದು ಈ ಸಿನಿಮಾ ಒಪ್ಕೊಳ್ಳೋಕ್ಕೆ ಒಂದು because rom com ಅಂದರೆ ನಂಗೆ ತುಂಬ ಇಷ್ಟ. ಆಮೇಲೆ ಏನಂತಾರೆ, ಕಾಮಿಡಿ ತುಂಬ, ಹ್ಯೂಮರ್ ತುಂಬ ಚೆನ್ನಾಗಿದೆ ಸಿನಿಮಲ್ಲಿ ಸಿನಿಮಾದಲ್ಲಿ. ಸುನಿ ಅವ್ರ ರೈಟಿಂಗ್ ಅಂತೂ ತುಂಬಾ ಚೆನ್ನಾಗಿದೆ. ಆಮೇಲೆ ಒಂದು ಒಳ್ಳೆ ಮ್ಯೂಸಿಕಲ್ ಸಿನಿಮಾ ಇದು. ಆಮೇಲೆ ನನಗೆ ರಾಮ್ ಕಾಮ್ಗಳ ನೋಡೋಕ್ಕೆ ತುಂಬ ಇಷ್ಟಪಡ್ತೀನಿ ಪಡ್ತೀನಿ. ಸೊ ಅದರಲ್ಲಿ ಮಾಡೋಕ್ಕಂದ್ರೆ ಇನ್ನೂ ಇಷ್ಟು ಖುಷಿ ಕೊಡುತ್ತೆ ನನಗೆ, ಅದರಿಂದ ಅದನ್ನ ಚೂಸ್ ಮಾಡ್ಕೊಂಡು.
ಒಂದು ಸರಳ ಪ್ರೇಮ ಕಥೆ ಪುನೀತ್ ರಾಜ್ಕುಮಾರ್ ಸರ್ಗೆ ಮಾಡಬೇಕು ಅಂತೇಳಿ ಪ್ಲ್ಯಾನ್ ಮಾಡ್ಕೊಂಡಿದ್ರಂತೆ ಸರ್, ಅದು ನಿಮಗೆ ಒಲ್ದು ಬಂದಿತ್ತು, ಅದ್ರ ಬಗ್ಗೆ ಹೇಳಿ.
ಅಂದರೆ ಈ ಲೈನ್ನ ಶೇರ್ ಮಾಡಿದ್ರಂತೆ ನಮ್ಮ ಪ್ರಸನ್ನ ಅವರು, ಈ ಸಿನಿಮಾದ ರೈಟರು. ಅವ್ರು ಒಂದ್ಸಲಿ ಹೇಳಿದ್ರಂತೆ, ಸೊ ಅದನ್ನ ಕೇಳಿದ್ರಂತ ಹೇಳಿದ್ರು. ಸೊ ತುಂಬ ಖುಷಿ ಆಗುತ್ತೆ ಈ ಸಿನಿಮಾದಲ್ಲಿ. ಈ ಸಿನಿಮಾ ಎಲ್ಲೋ ಅವಳ ಅವ್ರಿಗೆ ಒಂದು ಕಡೆ ಮುಟ್ಟಿತ್ತು ಮುಂಚೆನೆ ಅಂತ.
ಇನ್ನು ನಿರ್ಮಾಪಕರ ನಿರ್ದೇಶಕರ ಬಗ್ಗೆ ಹೇಳೋದಾರೆ ಸರ್?
ಸುನಿ ಅವ್ರ ಬಗ್ಗೆ ಹೇಳಬೇಕಂದ್ರೆ ತುಂಬ ಖುಷಿ ಆಗುತ್ತೆ ಅವ್ರ ಜೊತೆ ಕೆಲಸ ಮಾಡೋಕ್ಕೆ.
ತುಂಬ ಕಾಮಿಡಿ ಮಾಡ್ತಾರೆ ಸೆಟ್ಟಲ್ಲಿ ಕೂಡ, ಆಮೇಲೆ ಸ್ಕ್ರಿಪ್ಟಲ್ಲಿ ಕೂಡ. ಆಮೇಲೆ ತುಂಬ ಆರಾಮಾಗಿ ಡೈರೆಕ್ಷನ್ ಮಾಡ್ತಾರೆ. ಒಂದ್ಸಲಿನೂ ಕೋಪ ಮಾಡ್ಕೊಳಲ್ಲ, ಟೆನ್ಷನ್ ಮಾಡ್ಕೊಳಲ್ಲ, ಇರಿಟೇಟ್ ಆಗಲ್ಲ. ತುಂಬ ಚೆನ್ನಾಗಿ ಡೈರೆಕ್ಷನ್ ಮಾಡ್ತಾರೆ. ಆಮೇಲೆ ತುಂಬ ಇನ್ಪುಟ್ಸ್ ಕೊಡ್ತಾರೆ, ಕ್ಯಾರೆಕ್ಟರ್ ವೈಸ್ ಆಗಿರಲಿ, ಸ್ಟೋರಿ ವೈಸ್ ಆಗಲಿ ಆಗಿರಲಿ, ಇಲ್ಲ ಸೀನ್ ವೈಸ್ ಆಗಿರಲಿ. ಅದು ತುಂಬ ಒಂದು ಆ್ಯಕ್ಟರ್ಗೆ ತುಂಬ ಹೆಲ್ಪ್ ಆಗುತ್ತೆ ಡೈ ಆ್ಯಕ್ಟ್ ಮಾಡೋಕ್ಕೆ. Thank you.
So ಇವಿಷ್ಟು ಆ, ವಿನೋದ್ ರಾಜ್ಕುಮಾರ್ ಅವರ ಮಾತಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪವನ್ ಗೌಡ ಜೊತೆ ಚಂದನ್ ಬಲರಾಮ್, Indian T V, Bengaluru.